ವಿದ್ಯೆಯನ್ನು ಹೇಗೆ ಸಂಪಾದಿಸುವುದು? ಅದಕ್ಕೆ ಭಗವದ್ಗೀತೆಯಲ್ಲಿ ಒಂದು ಮಾತನ್ನು ಹೇಳಿದರು. ವಿದ್ಯೆಯನ್ನು ಪಡೆದುಕೊಳ್ಬೇಕಾದ್ರೆ ಮೂರು ಕೆಲಸ ಮಾಡಬೇಕು ಅಂತ. ಯಾವ ಮನುಷ್ಯನಲ್ಲಿ ಈ ಮೂರು ಗುಣಗಳಿರ್ತಾವು ಆತ ವಿದ್ಯೆಯನ್ನು ಪಡಿತಾನು, ವಿದ್ಯೆಯನ್ನು ಪಡಿಲಿಕ್ಕೆ ಆತ ಯೋಗ್ಯನಾಗ್ತಾನು. ಅವು ಮೂರು ಯಾವುವು ಅಂದ್ರೆ, ಶ್ರದ್ಧಾವಾನ್ ಲಭತೆ ಜ್ಞಾನಂ, ತತ್ಪರಃ ಸಂಹಿತೇಂದ್ರಿಯ, ಜ್ಞಾನಂ ಲಬ್ಧ್ವಾ ಪರಾಂ ಶಾಂತಿಂ ಅಚಿರೇನ ಅಧಿಗಚ್ಚತಿ. ಇದು ಒಂದು ಶ್ಲೋಕ. ಯಾವ ಮನುಷ್ಯ ಜ್ಞಾನವನ್ನು ಪಡಿತಾನೋ ಅನ್ನುವಂಥ ಪ್ರಶ್ನೆಗೆ ಶ್ರದ್ಧಾವಾನ್, ಮೊದಲನೇದು ಶ್ರದ್ಧೆ ಇರಬೇಕು. ಎರಡನೇದು ತತ್ಪರಃ, ಆತ ತನ್ಮಯನಾಗಬೇಕು. ಮೂರನೇದು ಸಂಹಿತೇಂದ್ರಿಯ, ಆತನಿಗೆ ಇಂದ್ರಿಯಗಳ ಮೇಲೆ ನಿಗ್ರಹ ಇರಬೇಕು, ಸಂಯಮ ಇರಬೇಕು. ಆ ಮನುಷ್ಯ ಜ್ಞಾನವನ್ನು ಪಡಿತಾನೋ, ಜ್ಞಾನಂ ಲಬ್ಧ್ವಾ, ಜ್ಞಾನವನ್ನು ಪಡೆದು ಮತ್ತು ಅದೇ ಕ್ಷಣ ಶಾಂತಿಂ ಅಚಿರೇನ ಅಧಿಗಚ್ಚತಿ, ಶಾಂತಿಯನ್ನ ಅನುಭವಿಸ್ತಾನು ಅಂತ. ನೋಡ್ರಿ ಎಷ್ಟು ಚಂದ ಹೇಳಿದಾರ ಅವರು. ಶ್ರದ್ಧಾವಾನ್ ಲಭತೆ ಜ್ಞಾನಂ. ಶ್ರದ್ಧೆ ಅಂದ್ರೆ ವಿಶ್ವಾಸ ಇರಬೇಕು, ನಂಬಿಕೆ ಇರಬೇಕು. ಅವ್ರೇನು ಹೇಳ್ತಾರೆ ತವಾ ಅಂದ್ವಿ ಅಂದ್ರೆ ಹೋಯ್ತು, ಅದು ಏನೂ ಹತ್ತುದನೇ ಇಲ್ಲ. ಮೊದಲನೇ ಕೆಲಸನೇ ವಿಶ್ವಾಸ, ನಂಬಿಕೆ. ಅದು ವಿದ್ಯೆ ದೇವನ ಅನುಗ್ರಹ ಇಲ್ಲದೆ, ಗುರುಗಳ ಅನುಗ್ರಹ ಇಲ್ಲದೆ ದೊರೆಯುವುದು ಬಹಳ ಕಷ್ಟ. ಅದು ಎಷ್ಟೋ ಸಲ ಗುರುಗಳೇ ಅನುಗ್ರಹ ಮಾಡಿ ಅದನ್ನು ಕೊಡ್ತಾರ. ಇನ್ನು ಎಷ್ಟೋ ಸಲ ನಮಗೆ ದೇವರೇ ಹಾಗೆ ಅದನ್ನ ಸೃಷ್ಟಿ ಮಾಡಿರ್ತಾನೆ, ಒಂದು ವ್ಯವಸ್ಥೆಯನ್ನ ಆತ ಒದಗಿಸಿ ಕೊಡ್ತಾನ, ಅದಕ್ಕೊಂದು ಒಳ್ಳೆಯ ಶರೀರವನ್ನು ಕೊಡ್ತಾನ. ನಮ್ಮ ಶರೀರ ಸರಿಯಾಗಿರ್ಲಿಲ್ಲ ಅಂದ್ರೆ ನಾವು ಹೇಗೆ ವಿದ್ಯೆ ಪಡಿಲಿಕ್ಕೆ ಆಗ್ತಿತ್ತು? ನಮ್ಮ ತಲೆ ಸಾಮರ್ಥ್ಯನೇ ಆತ ಕಡಿಮೆ ಕೊಟ್ಟಿದ್ದ ಅಂದ್ರೆ ನಾವು ಹೇಗೆ ವಿದ್ಯೆ ಪಡಿತಿದ್ದೀವಿ? ಆಗ್ತಿರ್ಲಿಲ್ಲ. ಆದ್ದರಿಂದ ದೇವನಲ್ಲಿ ಶ್ರದ್ಧೆ ಇರಬೇಕು. ಎರಡನೇದು ಗುರುಗಳಲ್ಲಿ ಶ್ರದ್ಧೆ, ನಂಬಿಕೆ, ವಿಶ್ವಾಸ ಇರಬೇಕು. ಮೂರನೇದು ತನ್ನಲ್ಲಿ ವಿಶ್ವಾಸ, ಶ್ರದ್ಧೆ, ನಾನು ಪಡೆಯಬಲ್ಲೆ ಅನ್ನುವಂಥ ವಿಶ್ವಾಸ ಇರಬೇಕು. ನನ್ನಿಂದೇನು ಆಗ್ತದಪ್ಪ ಈ ವಿದ್ಯೆಯನ್ನು ಪಡೆಯುವುದು ಅಂತಂದ ಅಂದ್ರೆ ಆ ವಿದ್ಯೆ ಹತ್ತುವುದನೇ ಇಲ್ಲ. ನಾನು ಪಡಿತೀನಿ ಅದನ್ನ, ನನ್ನಿಂದ ಸಾಧ್ಯ ಐತಿ ಅನ್ನುವಂಥ ವಿಶ್ವಾಸ ಬೇಕು.
ಎಷ್ಟೋ ಸಲ ಗುರುಗಳೇ ಸ್ವತಃ ಆ ವಿದ್ಯೆಯನ್ನು ಕರುಣಿಸ್ತಾರೆ. ಈ ಇಂಥ ಪ್ರಸಂಗಗಳು ಬಹಳಷ್ಟು ನಾವೆಲ್ಲ ನೋಡ್ತೀವಿ, ಕೇಳ್ತೀವಿ. ಉಪನಿಷತ್ತಿನಲ್ಲಿ ಒಬ್ಬ ಹುಡುಗ ಇದ್ದ. ಆತನ ಹೆಸರ ಆರುಣಿ ಅಂತ ಹೆಸರ. ಆತ ಗುರುಗಳಲ್ಲಿ ಬಹಳ ಭಕ್ತಿಯನ್ನಿಟ್ಟವ. ಇನ್ನು ಸಣ್ಣವ, ಆಶ್ರಮದಲ್ಲಿ ಅಧ್ಯಯನ ಮಾಡ್ತಿದ್ದ. ಒಂದು ಸಲ ಹೀಗೆ ಮಳೆಗಾಲದ ಸಮಯ, ಜೋರಾಗಿ ಮಳೆ ಆಯಿತು. ಅವರ ಆಶ್ರಮದ ಪರಿಸರದಲ್ಲಿ ನೀರು ಬರ್ಲಿಕ್ಕೆ ಶುರು ಆಯಿತು. ಅವಾಗ ಗುರುಗಳು ಅವನಿಗೆ ಹೇಳಿದ್ರು, ನೋಡಪ್ಪ ಎಲ್ಲಿಂದ ನೀರು ಬರ್ತದ, ಸ್ವಲ್ಪ ನೀರು ಬರ್ಲಾರ್ದಂಗೆ ಮಾಡು ಅಂತ ಅವನಿಗೆ ಕಳಿಸಿದ್ರು. ಅದು ಒಂದು ಒಡ್ಡಿನಿಂದ ನೀರು ಬರ್ತಿತ್ತು. ಇವ ಎಲ್ಲ ಮಣ್ಣು ಹಾಕಿ ಕಲ್ಲು ಹಾಕಿ ಮುಚ್ಚಲಿಕ್ಕೆ ಬಂದ್ ಮಾಡಲಿಕ್ಕೆ ಪ್ರಯತ್ನ ಮಾಡಿದ. ಆದ್ರೆ ಆ ನೀರು ನಿಲ್ಲಲಿಲ್ಲ. ಆದ್ರೆ ಕೊನೆಗೆ ಗುರುಗಳದು ಹೇಳಿದ್ದು ಪಾಲಿಸ್ಬೇಕಲ್ಲ, ಇನ್ನು ಇದು ಇಷ್ಟಕ್ಕೆ ನಿಲ್ಲುವುದಿಲ್ಲ ಅಂತ ತಿಳಿದು ಆ ಒಡ್ಡಿನ ಮೇಲೆ ಅವನೇ ಮಲ್ಕೊಂಡ. ಅವಾಗ ಅದು ನೀರು ಬಂದಾಯ್ತು. ಗುರುಗಳು ಇವನನ್ನ ನೀರು ಬಂದ್ ಮಾಡಂತ ಕಳಿಸಿದ್ರು. ಇವ ಬಹಳ ಹೊತ್ತಾಯ್ತು, ಬರಲಿಲ್ಲ. ನೋಡಿದ್ರು ಅವರು ಕೊನೆಗೆ ಅವರೇ ಎದ್ದು ಬಂದು ನೋಡ್ತಾರ, ಇವ ಒಡ್ ಒದ್ದಿನ ಮೇಲೆ ಒದ್ದಾಗಿ ಮಲಗಿಕೊಂಡ. ಆ ಗುರು ಭಕ್ತಿ, ಗುರು ನಿಷ್ಠೆಯನ್ನು ಕಂಡು ಗುರುಗಳಲ್ಲಿ ಏನೊಂದು ಜ್ಞಾನ ಇತ್ತು, ಆ ಜ್ಞಾನವನ್ನೆಲ್ಲ ಅವನಿಗೆ ಅನುಗ್ರಹಿಸಿದರು. ಅವನಿಗೆ ಬೇರೆ ಮತ್ತೆ ಅಭ್ಯಾಸ ಮಾಡುವಂಥ ಅವಶ್ಯಕತೆ ಬರಲಿಲ್ಲ. ಅವರ ಆಶೀರ್ವಾದದಿಂದ ಆತ ಶ್ರೇಷ್ಠ ವಿದ್ವಾಂಸನಾದಂಥ ಎಲ್ಲ ವೇದ ಉಪನಿಷತ್ತುಗಳನ್ನು ಅರಿತುಕೊಂಡ. ಗುರುಗಳಿಗೆ ಅಷ್ಟು ಪ್ರಸನ್ನತೆ ಆಯಿತು ಆತನ ಮೇಲೆ. ಹಾಗೆ ನಾವು ಅನುಗ್ರಹವನ್ನು ಪಡಿಬೇಕು. ದೇವನ ಅನುಗ್ರಹ, ಗುರುವಿನ ಅನುಗ್ರಹ ಆಗಿನ ಕಾಲದಲ್ಲಿ ಅದು ಬಹಳ ಅವಶ್ಯಕವಾಗಿತ್ತು. ಇದು ಮೊದಲನೇದೇನು ಅಂದ್ರೆ ಶ್ರದ್ಧಾ, ಶ್ರದ್ಧೆ, ಶ್ರದ್ಧಾವಾನ್ ಲಭತೆ ಜ್ಞಾನಂ. ಶ್ರದ್ಧೆವಂತನು ಜ್ಞಾನವನ್ನು ಪಡೆಯುತ್ತಾನೆ. ಅದರ ಜೊತೆಗೆ ತತ್ಪರಃ. ತತ್ಪರ ಅಂದ್ರೆ ತನ್ಮಯತ, ಮಗ್ನರಾಗೋದು, ಅದರೊಳಗೆ ಮುಳುಗಿ ಹೋಗ್ತಾರ. ನಾವು ಆ ಕಡೆ ಈ ಕಡೆ ನಮ್ಮ ಮನಸ್ಸು ಚಲಿಸ್ತಿತ್ತು ಅಂದ್ರೆ ವಿದ್ಯೆ ಹತ್ತುವುದಿಲ್ಲ.
ಆ ಒಂದು ವಿಷಯದಲ್ಲಿ ಅವರು ತೊಡಗಿದ್ರು ಅಂದ್ರೆ ಸಮಯ ಹೋದದ್ದನ್ನೇ ಗೊತ್ತಾಗುವುದಿಲ್ಲ. ಈಗ ನಾವೇ ಇಲ್ಲಿ ಕುಳಿತುಕೊಂಡೇವೆ ಅಂತ ಇಟ್ಟುಕೊಳ್ಳೋಣ. ನಾ ಈಗ ಹೇಳ್ತಾ ಇದ್ದಾನೆ, ಹೇಳುವಲ್ಲಿ ನನ್ನ ಲಕ್ಷ್ಯ ಇರಬೇಕಾಗ್ತದ. ನಂದು ಎಲ್ಲ ಕಡೆ ಲಕ್ಷ್ಯ ಹೋಯ್ತು ಅಂದ್ರೆ ಹೇಳೋದ್ರಾಗ ತಲೆಯಾಗಿಂತಿದ್ದಟ್ಟು ಹೋಗಿಬಿಡ್ತದ. ನೀವು ಕೇಳಲಿಕ್ಕೆ ಬಂದರೆ ಬಂದು ಕೂಡೋದ್ರೊಳಗನೆ ಮನಿ ಕಡೆದ ಚಿಂತೆ ಶುರು ಆಯಿತು. ಅಲ್ಲಿ ಏನಾಯಿತು, ಮನಿಗೆ ಹಾಗೆ ಬಿಟ್ಟು ಬಂದೀವಿ, ಬಾಗಿಲ ಹಾಕಿದ್ಯೋ ಇಲ್ಲೋ, ಯಾರು ಬಂದರು ಹೋದರು ಅಂತ ಇಲ್ಲಿ ಯೋಚನೆ ಮಾಡಕ್ಕೆ ಹತ್ತೀವಿ ಅಂತಂದ್ರೆ ಇಲ್ಲಿ ಹೇಳಿದ್ದು ಏನು ನೆನಪುಳಿತದ, ಹೋಗುವಾಗ ಮಣಿನೇ ನೆನಪುಳಿತದ. ತನ್ಮಯತ ನಿಂಬುದು ನಸಿಕಿನಲ್ಲೇ ಪ್ರಾರಂಭ ಆಗಿರ್ತದ. ಹೋಗ್ಬೇಕು ಇವತ್ತ, ಕೇಳಬೇಕು, ಒಂದಿಷ್ಟು ಆಲಿಸಬೇಕು ಅಂತ ಹೇಳಿ ಅಷ್ಟು ಪ್ರಯತ್ನ ಮಾಡಿ ಬಂದು ಕುಳಿತುಕೊಂಡು ಏಕಾಗ್ರವಾಗಿ ಕೇಳಿದ ಅಂದ್ರೆ ಮನುಷ್ಯ ಅದು ಅವನಲ್ಲಿ ಯಾವಾಗಲೂ ನೆನಪುಳ್ದಂಗೆ ಉಳಿತದ. ಆತನಲ್ಲಿ ಚಿಂತನ ಶುರು ಆಗ್ತದ. ತತ್ಪರತಾ ಅಂತ ಕರೀತಾರೆ. ಬಹಳ ಅವಶ್ಯಕ ಅದು. ಎಷ್ಟು ಒಬ್ಬೊಬ್ಬರು ಮಗ್ನರಾಗಿರ್ತಿದ್ರು ಅಂತ ನಾವು ಕೇಳ್ತೀವಿ. ಹತ್ತನೇ ಶತಮಾನದಲ್ಲಿ ಒಬ್ಬರು ವಿದ್ಯಾ ವಾಚಸ್ಪತಿ ಮಿಶ್ರಾ ಅಂತ ಆಗಿ ಹೋದರು. ಅವರು ಶಂಕರಾಚಾರ್ಯರ ಬ್ರಹ್ಮಸೂತ್ರದ ಮೇಲೆ ಭಾಷ್ಯವನ್ನು ಬರೆದರು. ಅದು ಬ್ರಹ್ಮಸೂತ್ರ ಬಹಳ ಕಠಿಣವಾದದ್ದು. ಸಂಸ್ಕೃತದಲ್ಲಿ ಅದ ಐದುನೂರ ಐವತ್ತೈದು ಸೂತ್ರಗಳದಾವ. ಅದೆಲ್ಲ ಅಧ್ಯಾತ್ಮ ತತ್ವವನ್ನು ಕುರಿತು ಹೇಳುವಂಥ ಗ್ರಂಥ. ಈ ವಾಚಸ್ಪತಿ ಮಿಶ್ರಾ ಸಣ್ಣ ವಯಸ್ಸಿನಲ್ಲೇನೆ ಅಧ್ಯಯನದಲ್ಲಿ ಆಸಕ್ತಿ ಉಳ್ಳವ. ಕುಳಿತರ ನಿಂತ್ರ ಅದೇ ಚಿಂತನೆ ಮಾಡ್ತಿರುವ. ಮನೆಯವ್ರಿಗೆ ಏನು ಅನಿಸ್ತು ಅಂದ್ರೆ, ಇವನಿಗೆ ಹೀಗ ಬಿಟ್ಟಿವಿ ಅಂದ್ರೆ ಇವ ಪ್ರಪಂಚನೇ ಮಾಡುವುದಿಲ್ಲ ಅಂತ ತಿಳಿದು ಒತ್ತಾಯ ಮಾಡಿ ಮದುವೆ ಮಾಡಿದರು. ಆ ಹೆಣ್ಮಗಳನ್ನು ಮನೆಗೆ ಕರ್ಕೊಂಡು ಬಂದರು. ಇವನಿಗೆ ಅದರಾಗ ಆಸಕ್ತಿನೇ ಇಲ್ಲ, ಸಂಸಾರದಲ್ಲಿ ಆಸಕ್ತಿನೇ ಇಲ್ಲ. ಆಕೆ ಹೆಣ್ಮಗಳನ್ನ ಕರ್ಕೊಂಡು ಬಂದಾಗನು, ಹೆಂಡತಿನ ಕರ್ಕೊಂಡು ಬಂದಾಗನೂ ಅಧ್ಯಯನ ಮಾಡುವವ, ಚಿಂತನೆಯಲ್ಲೇ ತೊಡಗಿರುವವ. ಆನಂತರ ಆ ಬಂದಂಥ ಹೆಣ್ಮಗಳು ಸಹಿತ ಇವನಿಗೆ ಏನೂ ತೊಂದರೆನೇ ಮಾಡ್ತಿರ್ಲಿಲ್ಲ. ಹಾಗೇ ಒಂದು ಗ್ರಂಥವನ್ನು ಬರಿತಿದ್ದ. ವರ್ಷ ಹೋಯ್ತು, ಎರಡು ವರ್ಷ ಹೋಯ್ತು, ಸುಮಾರು ವರ್ಷಗಳ ನಂತರ ಆ ಗ್ರಂಥ ಒಂದು ದಿವಸ ಮುಗೀತು.
ಇನ್ನೇನು ಕೊನೆಗೆ ಮಂಗಲವನ್ನು ಬರೆದು ಆ ಗ್ರಂಥವನ್ನು ಪೂರ್ಣಗೊಳಿಸಬೇಕು. ಆ ಸಮಯಕ್ಕೆ ಎದುರಿಗಿಟ್ಟಿರುವಂಥ ದೀಪ ಆರಿತು. ಅವಾಗ ಆತನ ಹೆಂಡತಿದ್ದಳಲ್ಲ, ದಿನಾಲೂ ಆಕೆನೇ ದೀಪಕ್ಕೆ ತಂದು ಎಣ್ಣೆ ಹಾಕ್ತಿದ್ದಳು, ದೀಪವನ್ನ ಡಾಳಾಗಿ ಮಾಡ್ತಿದ್ದಳು. ಆಕೆ ಇವತ್ತು ಸ್ವಲ್ಪ ತಡ ಮಾಡಿ ಬಂದಿದ್ದಳು. ಮತ್ತೆ ಆಕೆ ಆರಿದ ಬಳಿಕ ಬಂದು ಎಣ್ಣೆ ಹಾಕಿ ದೀಪ ಹಚ್ಚಿದಳು. ಆ ದೀಪದ ಬೆಳಕದಾಗ ಆ ಹೆಂಡತಿ ಕಂಡಳಲ್ಲ, ಅವಾಗ ಇವ ವಿದ್ಯಾ ವಾಚಸ್ಪತಿ ಮಿಶ್ರಾ ಆಕೆಗೆ ಕೇಳ್ದ, ಯಾರು ನೀನು ಅಂತ. ಅವಾಗ ಆಕೆ ಹೇಳಿದಳು, ಹೆಂಡತಿ, ನಾ ನಿಮ್ಮ ಹೆಂಡತಿ ಅಂತ ಹೇಳಿದಳು. ಇವ ಕೇಳ್ದ, ಯಾವಾಗ ನಂದು ಮದುವೆ ಆಯ್ತು ಅಂತ. ಆಕೆ ಹೇಳಿದಳು, ಮದುವೆ ಆಗಿ ಬಹಳ ವರ್ಷ ಆಯ್ತು ಅಂತ. ಮತ್ತೆ ಎಲ್ಲಿದ್ದೆ ನೀನು ಇಷ್ಟು ವರ್ಷ ಅಂತ. ಇಲ್ಲೇ ಇದ್ದೆ, ಇದನ್ನೆಲ್ಲ ನಿಮಗೆ ವ್ಯವಸ್ಥೆ ಮಾಡೋಕೆ ನಾನೇ ದಿನಾಲು. ಆದರೆ ಇವತ್ತು ಸ್ವಲ್ಪ ಎಣ್ಣೆ ಹಾಕುವುದು ತಡ ಆಯಿತು, ದೀಪ ಆರಿತು ಅಂತ ಹೇಳಿದಳು. ಅವಾಗ ಇವನಿಗೆ ಆಶ್ಚರ್ಯ ಅನಿಸ್ತು, ಎಂಥ ಕಾರ್ಯಪ್ಪ ಇದು. ನಾನೇನೋ ಅಧ್ಯಯನದೊಳಗ ಮಗ್ನನಾದೆ, ತನ್ಮಯನಾದೆ, ಆದ್ರೆ ಯಾವ ಹೆಣ್ಣು ಮಗಳು ಗಂಡನ ಮನೆಗೆ ನಡಿಬೇಕಂತ ಬಂದಾಳ, ಆಕೆ ಸಹಿತ ಯಾವುದೋ ಆಸಕ್ತಿ ಇರಲಾರ್ದ ಆಕೆ ಸಹಿತ ಸೇವಾದಲ್ಲೇನೆ ಇಷ್ಟು ಮಗ್ನನಾದಳು. ನಂದೇನು ಬಹಳ ದೊಡ್ಡ ತ್ಯಾಗ ಅಲ್ಲ, ಈ ಹೆಣ್ಮಗಳು ಮಾಡಿರುವಂಥ ತ್ಯಾಗ ಬಹಳ ದೊಡ್ಡದು. ಅದಕ್ಕ ಆತ ಏನು ಬರೆದಿದ್ದಲ್ಲ ಗ್ರಂಥ, ಆ ಗ್ರಂಥಕ್ಕ ಹೆಂಡತಿ ಹೆಸರ ಇಟ್ಟ, ಭಾಮತಿ ಅಂತ ಹೆಸರ. ಹೆಂಡತಿ ಹೆಸರು ಭಾಮತಿ. ನೋಡ್ರಿ, ಆಕಿ ಹೆಸರು ಸಹಿತ ಎಷ್ಟು ಸುಂದರ ಅದ. ಭಾಮತಿ ಅಂತಂದ್ರೆ ಬೆಳಗುವಂಥವಳು, ಪ್ರಕಾಶಿಸುವಂಥವಳು. ಆ ಹೆಸರನ್ನೇ ಆ ಗ್ರಂಥಕ್ಕಿಟ್ಟ. ಹೇಳಿದ, ನಿನ್ನಂಥ ತ್ಯಾಗಿಗಳ ಹೆಸರು ಉಳಿಬೇಕು, ಅದಕ್ಕೆ ಈ ಗ್ರಂಥ ಎಲ್ಲಿವರೆಗೆ ಇರ್ತದ ಅಲ್ಲಿವರೆಗೆ ನಿನ್ನ ಹೆಸರು ಉಳಿತದಂತ ಗ್ರಂಥಕ್ಕೆ ಹೆಸರಿಟ್ಟ. ನೋಡ್ರಿ ಹೇಗಿರ್ಬೇಕು, ಎಷ್ಟು ಮಗ್ನತಾ ಇರಬೇಕು. ಹಾಗಿದ್ರೆ ಮಾತ್ರ ಆ ಜ್ಞಾನ ನಮಗೆ ಒಲಿತದ. ಎಲ್ಲ ಉಳಿದದ್ದು ಸುಲಭವಾಗಿ ಮಾಡಬಹುದು. ಹಣ ಗಳಿಸುವುದು, ಅವು ಇವು ಹೊರಗಿನ ಎಲ್ಲ ಮಾಡುವುದು, ಇವು ಯಾವೂ ಕಠಿಣ ಇಲ್ಲ.
ಬಹಳ ಸುಲಭವಾಗಿ ಮಾಡ್ಬೋದು ಅತ್ತರು ನನ್ನ. ನಿನ್ನೊಬ್ಬರು ಹೇಳ್ತಿದ್ರು, ಇವರೆಲ್ಲ ಈಗ ದೊಡ್ಡ ದೊಡ್ಡ ಬ್ಯಾಂಕ್ಗಳನ್ನು ಮಾಡ್ಕೊಂಡವ್ರು ಅದಾರಲ್ಲ, ಸಾವಿರ ಕೋಟಿ, ನಾಲ್ಕು ಸಾವಿರ ಕೋಟಿ, ಹತ್ತು ಸಾವಿರ ಕೋಟಿ ಹೆಂಗೆ ಮಾಡಿದ್ರು ಇವರು ಅಂತ. ಈಗ ನಾವು ಒಂದು ಬ್ಯಾಂಕ್ ಶುರು ಮಾಡಿದ್ವಿ ಅಂದ್ರೆ ಒಂದು ಲಕ್ಷಕ್ಕೆ ಬಡ್ಡಿ ಹೆಂಗೆ ತೊಗೊಂಡ್ರು ಸಹಿತ ಸಾವಿರ ಕೋಟಿ ಆಗ್ಬೇಕಾದ್ರೆ ಎಷ್ಟು ವರ್ಷ ಹಿಡ್ದಿತ್ತು ಅಂತ. ಮತ್ತಿವ್ರು ಹೆಂಗೆ ಗೋಳಿ ಮಾಡ್ಯಾರ? ಯಾರೇ ಕೊಟ್ಟಿರ್ತಾರ, ತಂದಿಡ್ತಾರ. ಅದ್ರಾಗ ಏನದ? ಶ್ರೀಮಂತ ಆಗುವುದೇನು ಬಹಳ ಕಠಿಣ ಅದ ಏನು? ನನ್ನ ಹೆಸರಲ್ಲೇ ಯಾರೇ ಈಗ ಒಂದು ಕೋಟಿ ರೂಪಾಯಿ ಕೊಟ್ರಂದ್ರೆ ನಾ ಕೋಟ್ಯಾಧಿಪತಿ. ಎಷ್ಟೊತ್ತು ಅದಕ್ಕೆ ಒಂದು ಕ್ಷಣದಾಗ ಕೋಟ್ಯಾಧಿಪತಿ. ಆದ್ರ ವಿದ್ಯಾವಂತ ಆಗಲಿಕ್ಕೆ, ಇವ ಬುದ್ಧಿವಂತ ಅಂತ ಹೇಳಲಿಕ್ಕೆ ಬರ್ತದೇನು ಹಾಗ? ಇವ ದೊಡ್ಡ ಡಾಕ್ಟರ್ ಅಂತ ನೀವು ನನಗೆ ಕರೆದ್ರೆ ನನಗೆ ಡಾಕ್ಟರ್ ಆಗ್ತೀನಿ ಏನು? ಎಂಜಿನಿಯರ್ ಅಂತ ಕರೆದ್ರೆ ಎಂಜಿನಿಯರ್ ಆಗ್ತೀನಿ ಏನು? ಆಗೋದಿಲ್ಲ. ಒಬ್ಬ ವೈದ್ಯ ಆಗಬೇಕಾದ್ರೆ ಎಷ್ಟು ವರ್ಷ ಕಷ್ಟಪಟ್ಟು ಓದಬೇಕಾಗ್ತದೆ. ಒಬ್ಬ ವಿದ್ವಾಂಸ ಆಗ್ಬೇಕಾದ್ರೆ ಎಷ್ಟು ಕಷ್ಟಪಡಬೇಕಾಗ್ತದೆ. ಆದ್ದರಿಂದ ವಿದ್ಯೆ ಸುಲಭ ಅಲ್ಲ, ಅದರಲ್ಲಿ ಬಹಳ ತನ್ಮಯತ ಬರಬೇಕು. ಮತ್ತು ಇದು ಯಾರಿಂದರೇ ಹೀಗ ಪಡಿಲಿಕ್ಕೂ ಆಗೋದಿಲ್ಲಲ್ಲ. ತಂದೆಯಿಂದ ಆಸ್ತಿ ಪಡಿಬಹುದು, ತಂದೆಯಿಂದ ಗೌರವ ಪಡಿಬಹುದು, ಆದ್ರೆ ತಂದೆಯಿಂದನ ಮಗನಿಗೆ ವಿದ್ಯೆ ಸಿಗ್ತದಂತ ಹೇಳಕ್ಕಾಗೋದಿಲ್ಲ. ಆತ ಸಂಪತ್ತು ಕೊಟ್ಟು ಹೋಗ್ಬೋದು ಇವನಿಗೆ, ಮತ್ತು ಮನೆತನದ ಏನು ಗೌರವ ಇತ್ತು ಇದು ನಮ್ಮ ಮಗನಿಗಿರ್ಲಿ ಅಂತ ಹೇಳಬಹುದು. ಆದ್ರೆ ವಿದ್ಯೆಯನ್ನು ಹೇಗೆ ಕೊಡುವುದು? ಅದಕ್ಕೆ ಏನು ಬೇಕು ಅಂದ್ರೆ ತನ್ಮಯತ, ಏಕಾಗ್ರತ. ನೋಡ್ರ, ಎಷ್ಟು ದೊಡ್ಡ ಜ್ಞಾನಿಗಳಿದ್ರಲ್ಲ, ಮೂವತ್ತು ನಲವತ್ತು ವರ್ಷಗಳವರೆಗೆ ಪ್ರವಚನವನ್ನು ಹೇಳಿದರು. ಅವರಲ್ಲಿರುವಂಥ ಜ್ಞಾನ ಅಂತೂ ಬೇರೆ ಕಡೆ ಸಿಗ್ಲಿಕ್ಕೆ ಸಾಧ್ಯ ಇಲ್ಲ. ಅವರು ಹೆಂಗೆ ಅದನ್ನು ಪಡುತ್ತಿದ್ರು ಅಂತಂದ್ರೆ ತನ್ಮಯತ ಭಾಳ ಇರ್ತಿತ್ತು ಅವರಿಗೆ. ಎಷ್ಟೋ ಸಲ ಊಟ ಮಾಡ್ತಿದ್ರಲ್ಲ, ಪ್ರಸಾದ ತೆಗೆದುಕೊಳ್ಳುವಾಗ ಅವರಿಗೆ ಏನೇನು ತೆಗೆದುಕೊಂಡೆ, ಎಷ್ಟು ತೊಗೊಂಡು ತೆಗೆದುಕೊಂಡೆ ಅಂತ ಗೊತ್ತೇ ಆಗ್ತಿದ್ದಿಲ್ಲ. ಎಲ್ಲ ಪ್ರಸಾದ ಮುಂದಿಟ್ಟು ಪ್ರಾರಂಭ ಮಾಡ್ತಿದ್ರು. ನಾವು ಮುಂದೆ ಕುಳಿತುಕೊಂಡವ್ರು ಚಿಂತನೆ ಮಾಡಲಿಕ್ಕೆ ಶುರು ಮಾಡಿದ್ರು ಅಂದ್ರೆ ಮಾತಾಡುವಾಗ ಮಗ್ನಾಗಿ ಬಿಡ್ತಿದ್ರು, ಆ ವಿಷಯದಲ್ಲಿ ತನ್ಮಯರಾಗ್ತಿದ್ರು. ಕೊನೆಗೆ ಪ್ರಸಾದ ಮುಗಿದ ಬಳಿಕ ಇನ್ನು ತೆಗೆದುಕೊಂಡು ಹೋಗಾಗ ಅವ್ರು ನೋಡಿದ್ರು ಅಂದ್ರೆ, ಇವತ್ತಿದು ಹಾಲು ತೊಗೊಂಡಿಲ್ರಿ, ಈ ಪಲ್ಯ ತೊಗೊಂಡಿಲ್ಲ, ಇದನ್ನು ತೊಗೊಂಡಿಲ್ಲ ಅಂತ ಹೇಳಿದಾಗ ಅವ್ರಿಗೆ ಹೌದೇನು, ಹಂಗಾದ್ರೆ ಕೊಡಂತ ಮಾತು ತೊಗೊಳೋರು.
ಅದಕ್ಕೊಂದು ನಿಯಮ ನಮ್ಮಲ್ಲಿ ಮಾಡಿದ್ರೆ ಏನು ಅಂದ್ರೆ, ಅವರು ಸಂಗಮ್ ದೇವ ಸ್ವಾಮಿಗಳು ಅಂತಿದ್ರು. ಇಲ್ಲಿದ್ದವ್ರು ಕೆಲವರಿಗೆ ಹಿರಿಯರಿಗೆ ಗೊತ್ತದ. ಈ ಆಶ್ರಮವನ್ನು ಮಾಡಲಿಕ್ಕೆ ಅವರು ಪ್ರಮುಖರು. ಅವ್ರದ್ದು ಒಂದು ನಿಯಮ, ಅಪ್ಪಗಳಿಗೆ ಪ್ರಸಾದ ಕೊಟ್ಟ ಬಳಿಕ ಕನಿಷ್ಠ ಪಕ್ಷ ಹದಿನೈದು ನಿಮಿಷರೇ ನೀವು ಯಾರೂ ಸ್ವಾಮಿಗಳು ಹೋಗುವಂಗಿಲ್ಲ ಅವ್ರ ಹತ್ತಿರ ಅಂತ. ಹದಿನೈದು ನಿಮಿಷ ಆದ ಬಳಿಕ ಎಲ್ಲರೂ ಹೋಗೋದು. ಇಲ್ಲಾಂದ್ರೆ ನೀವು ಹೋದ್ರಿ ಅಂದ್ರೆ ಚಿಂತನೆ ಏನ್ರ ಶುರು ಮಾಡ್ತಾರ, ಅವ್ರು ಊಟನೇ ಸರಿಯಾಗಿ ಮಾಡಂಗಿಲ್ಲ, ಹೋಗ್ಬಾರ್ದು ಅಂತ ಹೇಳ್ತಿದ್ರು ಅವ್ರು. ಅದನ್ನ ಎಲ್ಲರೂ ಪಾಲಿಸ್ತಿದ್ರು. ಪ್ರಸಾದ ಕೊಟ್ಟ ಬಳಿಕ ಹದಿನೈದು ನಿಮಿಷ ತನಕ ಯಾರು ಹೋಗುವಂಗ, ನೀಡುವವರಷ್ಟೇ ಇರಬೇಕು. ಆನಂತರ ರಾತ್ರಿ ಸಹಿತ ಚಿಂತನ ನಡೀತು ಅಂದ್ರೆ ಸಮಯ ಹೋದದ್ದೇ ಗೊತ್ತಾಗ್ತಿದ್ದಿಲ್ಲ ಅವರಿಗೆ. ಎಂಟು ಗಂಟೆಗೆ ಟೈಮ ಸಮಯ ಪಾಠ ಶುರು ಆಗ್ತಿತ್ತು ರಾತ್ರಿ ನಮಗೆಲ್ಲರಿಗೆ ಸಾಧಕರಿಗೆ. ಅದು ಒಂಬತ್ತು ಗಂಟೆಗೆ ಮುಗಿಬೇಕು. ಒಂಬತ್ತುವರೆ ಆಗ್ತಿತ್ತು, ಒಮ್ಮೊಮ್ಮೆ ಹತ್ತು ಆಗ್ತಿತ್ತು. ಅವರು ಒಂಬತ್ತುವರೆಗೆ ಮಲ್ಕೊಳ್ಬೇಕು. ಇವರು ಉಳಿದವ್ರು ಸ್ವಾಮಿಗಳು ಹೇಳ್ತಿದ್ರು ಟೈಮ್ ಆಯ್ತ್ರಿ ಅಂತ. ಎಷ್ಟು ಹುಷಾರದಾರ ಸ್ವಾಮಿಗಳು, ಗಡ್ಯಾರ ಕಡೆನ ಲಕ್ಷ ಕೊಟ್ಟಾರಲ್ಲ ಅನ್ನೋರು. ಮುಂದೆ ಇವರು ಚಿಂತನೆ ಮಾಡೋರ್ಗೇನೆ ಹೇಳ್ಬೇಕು, ಅವ್ರಿಗೆ ಹೇಳೋದಿನ್ನು ಬೇಡ ಅಂತ ಹೇಳಿ ಚಿಂತನೆ ಮಾಡೋರ್ಗೆ ಹೇಳಬೇಕು. ನೀವು ಒಂಬತ್ತಾಯ್ತಂದ್ರೆ ಮಾತಾಡೋದು ಕಡಿಮೆ ಮಾಡಿಬಿಡ್ಬೇಕು, ಅಪ್ಪಗಳು ಏನೂ ಕೇಳಿದ್ರೆ ಹೇಳುವಂಗಿಲ್ಲ. ಅಷ್ಟ್ರ ಮೇಲೆ ಅವ್ರು ತಿಳ್ಕೊಳ್ಳೋರು, ಇನ್ನು ಇವರೇ ಯಾವಾಗ ಹಿಂಗೆ ಗಪ್ಪು ಕೂಡಾಕತ್ಯಾರ ಅಂದ್ರೆ ಮುಗಿಸ್ಬೇಕು ಅಂತ ತಿಳ್ಕೊಳ್ಳೋರು. ಅಷ್ಟು ಅದರಲ್ಲಿ ಮಗ್ನ, ಬೇರೆ ವಿಚಾರಣೆ ಇರಲಿಲ್ಲ ಅವರಿಗೆ. ಅದು ತನ್ಮಯತ ಇರುವುದರಿಂದನೇ ಹೀಗೆ ಎಲ್ಲ ಮಾಡಲಿಕ್ಕೆ ಸಾಧ್ಯ. ಅದು ಅವ್ರದ್ದು ಒಂದು ದಿವಸದ ಪ್ರವಚನ ಅಂದ್ರೆ ಒಂದು ಗ್ರಂಥ ಇದ್ದಂಗೆ. ಹೀಗೆ ನಲವತ್ತು ವರ್ಷಗಳವರೆಗೆ ಹೇಳಬೇಕು. ಅದರಲ್ಲಿ ಹೊಳ್ಳಿ ಬಂದದ್ದು ಬಹಳ ಕಡಿಮೆ. ಎಷ್ಟು ವಿಷಯಗಳನ್ನೆಲ್ಲ ಹೇಳಿದ್ರು. ಆ ಜ್ಞಾನ ಬರಲಿಕ್ಕೆ ಏನು ಕಾರಣ ಅಂದ್ರೆ ತನ್ಮಯತ, ಮಗ್ನತ. ಆ ವಿಷಯದಲ್ಲಿ ನಾವು ಮುಳುಗಬೇಕಾಗ್ತದೆ. ಅದಕ್ಕೆ ಹೊರಗಿನ ವಾತಾವರಣನೂ ಅಷ್ಟೇ ಪೋಷಕ ಆಗಿರ್ಬೇಕಾಗ್ತದ. ಅವ್ರು ತೆಗೆದುಕೊಳ್ಳುವಂಥ ಆಹಾರ, ಅವ್ರಿರುವಂಥ ಪರಿಸರ, ಅದೆಲ್ಲ ಮಹತ್ವ ಅದ. ಅದರ ಜೊತೆಗೆ ಅವರ ಮನಸ್ಸು ಅವರಿಗೆ ಸಹಾಯವನ್ನು ಮಾಡಬೇಕಾಗ್ತದೆ. ಇದು ಆದ್ದರಿಂದ ಇದನ್ನೊಂದು ಇಟ್ಟಿದ್ದಾರೆ ತನ್ಮಯತ, ತತ್ಪರತ ಅಂತ. ಈಗಿನ ಹುಡುಗರು ನಾವೆಲ್ಲರೂ ಅಭ್ಯಾಸ ಮಾಡಾಗ ನಮಗೆಲ್ಲರಿಗೆ ಕಾಡುವುದಂದ್ರೇ ಮೊಬೈಲ್.
ನಿನ್ನೊಬ್ರು ಹೇಳಿದ್ರಲ್ಲ ಮೊಬೈಲ್ದು ಎಷ್ಟು ಚಂದ ಹೇಳಿದ್ರು ಅವ್ರು, ಅದೇನು ಭಾರಿ ಹೇಳಿದ್ರು ಮೊಬೈಲ್ದು. ಆ ಹೆಣ್ಮಗಳು ಮೊಬೈಲನ್ನೇ ಮೊಬೈಲ್ ಯಾವ್ದು ಇಸ್ತ್ರಿಯನ್ನೇ ಮುಖಕ್ಕೆ ಹಚ್ಚಿಕೊಂಡ್ಲು ಅಂತ ಹೇಳಿದರು, ಮೊಬೈಲ್ ಅಂತ ಮಾಡಿ. ನೋಡ್ರಿ, ಅದು ಮೊಬೈಲ್ ಇವತ್ತ ಭಾಳ ಚಲೋ ಅದ, ಆದ್ರೆ ಅದನ್ನ ಚಲೋ ಕೆಲಸಕ್ಕಾಗಿ ಉಪಯೋಗ ಮಾಡಬೇಕಾಗ್ತದೆ. ಇಲ್ಲಾಂದ್ರೆ ನಮ್ಮನ್ನ ಬಹಳ ಟೈಮು ನಮ್ಮದು ಟೈಮ್ ಪಾಸು ಮಾಡ್ತದ, ಅಮೂಲ್ಯವಾದಂಥ ಸಮಯನ ಹಾಳು ಮಾಡ್ತದ. ಆ ಬಳಿಕ ಇವು ಹುಡುಗರೆಲ್ಲ ನಪಾಸು ಆಗ್ತಾವು. ಕೊನೆಗೆ ನಮ್ಮಂಥವರೆಲ್ಲ ದೊಡ್ಡ ದೊಡ್ಡವರಿಗೆ ಅದು ಬೈಪಾಸು ಮಾಡಿಸ್ತದ, ತಿರುಗಾಡಂಗಿಲ್ಲ. ಮತ್ತು ಕೂಡುವುದದ ನೋಡುವುದದ, ನಮ್ಮ ಜೀವನದ ಟೈಮ್ ಪಾಸು ಮಾಡ್ತದ, ನಮ್ಮನ್ನು ಜೀವನದಾಗ ನಪಾಸು ಮಾಡಿಸ್ತದ, ಕೊನೆಗೆ ನಮ್ಮ ಜೀವನನ ಬೈಪಾಸು ಮಾಡಿಸ್ತದ, ಜೀವನದಾಗ ಥರ್ಡ್ ಕ್ಲಾಸ್ ಮಾಡಿ ಬಿಟ್ಟು ಬಿಡ್ತದ. ಅದನ್ನು ಸ್ವಲ್ಪ ಅದಕ್ಕೆ ಒಂದು ಟೈಮ್ ಹಾಕಿ ನಾವು ಈ ಕೆಲಸಗಳನ್ನು ಮಾಡಬೇಕು, ಅಧ್ಯಯನದ ಕೆಲಸಗಳನ್ನು ಮಾಡಬೇಕು. ತಲೆಯನ್ನು ಖಾಲಿ ಇಡಬಾರ್ದು, ಅದನ್ನು ಅದನ್ನು ತುಂಬಿಡಬೇಕು. ತಲೆ ಬಹಳ ಚಲೋ ಅದಲ್ಲ, ಅದನ್ನು ಖಾಲಿ ಇಡಬಾರ್ದು. ಅವ್ರು ಹೇಳ್ತಾರ, ಖಾಲಿ ಇತ್ತು ಅಂತಂದ್ರೆ ತಲೆ, ಮನಸ್ಸು ಖಾಲಿ ಇತ್ತು ಅಂದ್ರೆ a empty mind is devil workshop. ಅದು ಖಾಲಿ ಮನಸ್ಸ, ಖಾಲಿ ತಲಿ ದೆವ್ವಿನ ಮನೆ ಇದ್ದಂಗ. ಕೆಟ್ಟ ಕೆಟ್ಟ ವಿಚಾರಗಳು ಬರ್ತಾವ. ಅದರೊಳಗ ವಚನಗಳನ್ನು ತುಂಬೋಣ, ಉಪನಿಷತ್ತುಗಳನ್ನು ತುಂಬೋಣ, ಹಾಡುಗಳನ್ನು ತುಂಬೋಣ. ಕೆಟ್ಟ ವಿಚಾರ ಬರ್ಲಿಕ್ಕೆ ಜಾಗನ ಇರಬಾರ್ದು ಅದ್ರೊಳಗ, ಹಂಗ ತುಂಬಬೇಕು ಅದ್ರೊಳಗ. ಅವಾಗ ಏನಾಗ್ತದಂದ್ರೆ ಖಾಲಿ ಮನಸ್ಸ ಅದು ದೆವ್ವಿನ ಮನೆ, ಒಳ್ಳೆಯ ಆಧ್ಯಾತ್ಮ ವಿಚಾರಗಳು ತುಂಬಿರುವಂಥ ಮೈಂಡ ಅದು ದಿವ್ಯ ಮೈಂಡ್ ಆಗ್ತದೆ, ಡಿವೈನ್ ಮೈಂಡ್. ಒಳ್ಳೆಯ ವಿಚಾರಗಳನ್ನು ತುಂಬೋದು. ಎಷ್ಟು ಚಲೋ ಅಂತ ತಲೆ ನಮಗೆ ಎದಕ್ಕೆ ಕೊಟ್ಟಾನ ದೇವರು? ಬರೇ ಸಣ್ಣ ಪುಟ್ಟ ವಿಷಯಗಳನ್ನು ಅಷ್ಟೇ ತುಂಬ ಕೊಟ್ಟಾನೇನು? ಒಳ್ಳೆಯ ವಿಚಾರಗಳನ್ನು ತುಂಬಲಿಕ್ಕೆ ಕೊಟ್ಟಾನ. ಇದು ಎರಡನೇದು ತತ್ಪರತ. ಮೂರನೇದು ಸಂಹಿತೇಂದ್ರಿಯ, ಇಂದ್ರಿಯ ನಿಗ್ರಹ ಇರಬೇಕು. ಇಂದ್ರಿಯ ನಿಗ್ರಹ ಇರಲಿಲ್ಲ ಅಂದ್ರೆ ಆಗೋದಿಲ್ಲ. ಇಂದ್ರಿಯ ನಿಗ್ರಹ ಅಂದ್ರೆ ನಾವು ಕಣ್ಣನ್ನು ಅದಕ್ಕೆ ಬಳಸೋದು, ಕಿವಿಯನ್ನ ಅದಕ್ಕೆ ಬಳಸುವುದು, ನಿಗ್ರಹ ಅಂತ ಕರೆಯುವುದು ಅದಕ್ಕೆ. ಈಗ ನೀವು ಅಲ್ಲಿಂದ ಮನೆಯಿಂದ ಬರ್ತೀರಲ್ಲ, ನಿಗ್ರಹ ಅದ ಅಂತ ಬರ್ತೀರಿ. ಅದು ಹಾಸಿಗೆ ಹೇಳ್ತದ ಬೆಳಗ್ಗೆ ಬೇಗ ಹೇಳುವಾಗ, ಏನು ಅವಶ್ಯಕತೆ ಇಲ್ಲ ಮಲ್ಕೋ ಅಂತ, ಅದನ್ನು ನಿಗ್ರಹ ಮಾಡಿ ಬರಬೇಕು. ಮತ್ತದು ಬಿಸಿ ಬಿಸಿ ಚಹಾ ಕರಿತಿರ್ತದ, ಅದರ ನಾಲಿಗೆ ನಿಗ್ರಹ ಆಗಬೇಕು.
ಆನಂತರ ಮೊಬೈಲ್ ನಿಗ್ರಹ ಆಗಬೇಕು. ಅದು ಬೆಳಗ್ಗೆನೆ ಮಾತಾಡೋರು ಯಾರೇ ಫೋನ್ ಹಚ್ತಾರೆ, ಅದನ್ನೆಲ್ಲ ಬಿಟ್ಟು ಸ್ನಾನಾಪನ ಮಾಡಿ ಬಂದು ಕುಳಿತುಕೊಳ್ಳೋದು ಇದು ಏನದಲ್ಲ, ಇದೇ ಇಂದ್ರಿಯ ನಿಗ್ರಹ. ಇದು ಇತ್ತಂದ್ರೆ ನಾವು ವಿದ್ಯೆ ಮಾಡ್ತೀವಿ, ಚಿಂತನವನ್ನು ಪಡಿತೀವಿ. ಶ್ರದ್ಧಾವಾನ್ ಲಭತೆ ಜ್ಞಾನಂ ತತ್ಪರಃ ಸಂಹಿತೇಂದ್ರಿಯ ಜ್ಞಾನಂ ಲಬ್ಧ್ವಾ ಪರಾಂ ಶಾಂತಿಂ ಅಚಿರೇನ ಅಧಿಗಚ್ಚತಿ.